Mane Ruchi Recipesಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಒಂದು ಲಂಚ್ ಬಾಕ್ಸ್ ರೆಸಿಪಿ, ಮೆಂತ್ಯ ಸೊಪ್ಪು ಅವರೆಕಾಳು ಬಾತ್, ಇದನ್ನು ಮಾಡೋದು ಹೇಗೆ ಅಂತ ನಾನು ನಿಮಗೆಲ್ರಿಗೂ ತಿಳಿಸ್ಕೊಡ್ತೀನಿ. ಇದಕ್ಕೆ 1 kg ಅಷ್ಟು ಅವರೆಕಾಯಿನ ಸುಲಿದಿಟ್ಕೊಂಡಿದ್ದೆ. ಇದು ಒಂದು ಅರ್ಧ ದೊಡ್ಡ ಬಟ್ಲು, ಅರ್ಧ ಬಟ್ಲು ಅವರೆಕಾಳು ಸಿಕ್ತು. ಸೊ ಹಾಗಾಗಿ ಅದನ್ನು ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಬೇಕಾಗಿರುವಂತಹ ಇತರ ಪದಾರ್ಥಗಳು: ತೆಂಗಿನಕಾಯಿ ತುರಿ 1 ಕಪ್ ಆಗುವಷ್ಟು, ಖಾರ ಇರೋದು ಮತ್ತು ಸಪ್ಪೆ ಮೆಣಸಿನ್ಕಾಯಿ 2, ಖಾರ ಇರೋ ಮೆಣಸಿನ್ಕಾಯಿ ಸಪ್ಪೆ ಮೆಣಸಿನ್ಕಾಯಿ ಎರಡು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಅರ್ಧ ಕಟ್ಟು ಮೆಂತ್ಯ ಸೊಪ್ಪು, ಅರ್ಧ ಕಟ್ಟು ಸಾಕು, ಜಾಸ್ತಿ ತೊಗೊಂಡ್ರೆ ಕಹಿ ಆಗತ್ತೆ. ಸೊ ಇಲ್ಲಿ ಖಾರ ಇರುವಂಥ ಮೆಣಸಿನ್ಕಾಯಿ ಒಂದು 4, ಖಾರ ಇಲ್ಲದೇ ಇರುವಂಥ ಮೆಣಸಿನ್ಕಾಯಿ ಒಂದು 5ನ್ನು ನಾನು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಅಕ್ಕಿನ ತೊಳೆದಿಟ್ಕೊಂಡಿದ್ದೀನಿ. ಸುಮಾರು 1 ಪಾವಷ್ಟು ಅಕ್ಕಿನ ತೊಳೆದು ನಾನು ಇಲ್ಲಿ ಅನ್ನ ಮಾಡ್ಕೊಳ್ತಾ ಇದ್ದೀನಿ. ಅನ್ನನ ಉದುರುದುರು ಬೇಕು ಅಂದರೆ ಸ್ವಲ್ಪ ಕಡಿಮೆ ನೀರಿಟ್ಕೊಳ್ಳಿ, ಇಲ್ಲ ಮೀಡಿಯಮ್ ಆಗಬೇಕು ಅಂದರೆ ಸ್ವಲ್ಪ ಜಾಸ್ತಿ ನೀರು ಹಾಕಿ ಕುಕ್ಕರ್ನ ಸೆಟ್ ಮಾಡ್ಕೊಳ್ಳಿ. ಒಂದು ಕಡೆಗೆ ಅವರೆಕಾಯಿನ ಬೇಯಕ್ಕೆ ಹಾಕ್ಕೊಳ್ಳಿ, ನೀರು ಹಾಕ್ಬಿಟ್ಟು ಬೇಯಕ್ಕೆ ಹಾಕ್ಕೊಳ್ಳಿ. ಅದಕ್ಕೆ ಬೇಯೋಕ್ಕೆ ಬೇಕಾಗಿರುವಷ್ಟು ಉಪ್ಪನ್ನ ಹಾಕ್ಕೊಳ್ಳಿ, ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಬೇಯಕ್ಕೆ ಇಟ್ಕೊಳ್ಳಿ. ಇನ್ನೊಂದು ಕಡೆ ಕುಕ್ಕರ್ನ ಇಟ್ಕೊಳ್ಳಿ. ಕುಕ್ಕರ್ನ ಸೆಟ್ ಮಾಡ್ಕೊಂಡಾದಮೇಲೆ ಬೇಕಾಗಿರುವಂತಹ ಬೇರೆ ಪ್ರಿಪ್ರೇಷನ್ನ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ ತೊಗೊಂಡು ತೆಂಗಿನ ತುರಿ, ಅದಕ್ಕೆ ತೆಗೆದಿಟ್ಕೊಂಡಿರುವಂತಹ ಹಸಿ ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಜೊತೆಗೆ ಇಲ್ಲಿ ನಾನು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ. ಹುಣಸೆ ಹಣ್ಣು ಬೇಡ ಅಂತ ಅಂದ್ಕೊಂಡ್ರೆ ಕೊನೆಯಲ್ಲಿ ರೈಸ್ ಬಾತ್ ಎಲ್ಲ ಆದಮೇಲೆ ಕೊನೆಯಲ್ಲಿ ನಿಂಬೆ ಹಣ್ಣನ್ನು ನೀವು ರಸನೇ ಸೇರಿಸ್ಕೋಬಹುದು. ಇಲ್ಲಿ ನಾನು ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ. ಯಾವುದಾದ್ರೂ ಒಂದು ಹುಳಿ ಹಾಕಲೇಬೇಕು, ಯಾಕಂದರೆ ಅದು ಮೆಂತ್ಯ ಸೊಪ್ಪು ಕಹಿ ಇರೋದ್ರಿಂದ ಹಾಕಲೇಬೇಕಾಗತ್ತೆ. ಇಲ್ಲಿ ಸಣ್ಣಗೆ ಹಚ್ಕೊಂಡು ಇಟ್ಕೋಬೇಕಾಗತ್ತೆ ಮೆಂತ್ಯ ಸೊಪ್ಪನ್ನ. ಮತ್ತು ಮಸಾಲೆನ ಅರೆದು ಒಂದು ಬಟ್ಲಿಗೆ ತೆಗೆದಿಟ್ಕೊಳ್ಳಿ. ಅಷ್ಟೊತ್ತಿಗೆ ಕುಕ್ಕರ್ ಕೂಗೇ ಬಿಡುತ್ತೆ. 4 ವಿಸಿಲು, ನಿಮ್ಮ ಮನೆಯಲ್ಲಿ ಯಾವ ಥರ ಕೂಗಿಸ್ಕೋತೀರೋ ಅನ್ನ ಮಾಡೋಕ್ಕೆ ಅಷ್ಟು ವಿಸಿಲ್ಸ್ನ ಕೂಗಿಸ್ಕೊಂಡು ಕುಕ್ಕರ್ನ ಪಕ್ಕಕ್ಕೆ ಇಟ್ಕೊಳ್ಳಿ. ಈ ಒಂದು ರೈಸ್ ಬಾತು ತುಂಬಾ ಬೇಗ ಆಗತ್ತೆ. ಕುಕ್ಕರ್ ಇಟ್ಕೊಂಡು ಒಂದು ಕಡೆ ಅವರೆಕಾಯಿ ಬೇಯಕ್ಕೆ ಇಟ್ಕೊಳ್ಳೋ ಅಷ್ಟೊತ್ತಿಗೆ, ನೀವು ಮಿಕ್ಕಿದ ಮಸಾಲೆ ಪದಾರ್ಥಗಳನ್ನೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಬೇಗ ರೆಡಿ ಮಾಡ್ಕೊಂಬಿಡಬಹುದು. ಕುಕ್ಕರ್ ಕೂಗಾದಮೇಲೆ ಇನ್ನೊಂದು ಕಡೆ ಅವರೆಕಾಯಿ ಬೇಯಕ್ಕೆ ಹಾಕ್ಕೊಂಡಿದ್ವಲ್ಲ, ಅದು ಕೂಡ ಚೆನ್ನಾಗಿ ಬೆಂದಿದೆ. ಬೆಂದಿರೋ ಈ ಅವರೆಕಾಯಿ ನೀರನ್ನು ಸಪ್ರೇಟ್ ಮಾಡಿಕೊಂಡು ಬರೀ ಅವರೆಕಾಳನ್ನ ತೆಗೆದಿಟ್ಕೊಳ್ಳಿ. ಇವಾಗ ಒಗ್ಗರಣೆಗೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಸಾಸಿವೆ, ಇಂಗು, ಇಷ್ಟೇ ಒಗ್ಗರಣೆಗೆ. ಇದಕ್ಕೆ ಕರಿಬೇವು, ಕೊತ್ತಂಬರಿ ಸೊಪ್ಪು ಏನೂ ಅಗತ್ಯ ಇಲ್ಲ. ಮೆಂತ್ಯ ಸೊಪ್ಪು ಹಾಕ್ತಾ ಇರೋದ್ರಿಂದ ಬೇರೆ ಏನೂ ಹಾಕೋ ಅಗತ್ಯ ಇರೋದಿಲ್ಲ. ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ಕಡಿಮೆ ಉಪಯೋಗಿಸೋರು ಕಡಿಮೆ ಹಾಕ್ಕೋಬೋದು. ಹಾಕ್ಕೊಂಡು ಎಲ್ಲ ಒಗ್ಗರಣೆ ಪದಾರ್ಥ, ಕಡಲೆಬೇಳೆ 1 ಚಮಚ, ಉದ್ದಿನಬೇಳೆ 1 ಚಮಚ, ಸಾಸಿವೆ 1 ಚಮಚ. ಈ ಒಗ್ಗರಣೆ ಆಗಲಿ, ಖಾರ ಆಗಲಿ, ಉಪ್ಪಾಗಲಿ ಎಲ್ಲ ನಿಮಗೆ ರುಚಿಗೆ ನೀವು ಯಾವ ಥರ ಹಾಕ್ಕೊಳ್ತೀರೋ ಆ ಥರ ಹಾಕ್ಕೊಂಡು ಮಾಡ್ಕೋಬೋದು. ಈಗ ಇಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಕೆಂಪಗಾಗಿದೆ. ಇವಾಗ ಹಚ್ಚಿಟ್ಕೊಂಡಿರುವಂಥ ಮೆಂತ್ಯ ಸೊಪ್ಪನ್ನ ಹಾಕ್ಕೊಳ್ಳಿ. ಸಣ್ಣಗೆ ಹಚ್ಚಿಟ್ಕೊಳ್ಳಿ. ಇದು ಕಡ್ಡಿ ಸಮೇತ ಹಚ್ಚಿಟ್ಕೊಂಡಿದ್ದೀನಿ. ಎಳೆ ಕಡ್ಡಿಗಳ ಸಮೇತ ನೀವು ಹಚ್ಚಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದರಲ್ಲೂ ಕೂಡ ತುಂಬ ಸತ್ವ ಇರೋದರಿಂದ ಸಣ್ಣ ಸಣ್ಣ ಕಡ್ಡಿಗಳನ್ನ ಕೂಡ ಹಚ್ಚಿ ಸಣ್ಣದಾಗಿ ಹಾಕ್ಕೋಬಹುದು. ಬರೀ ಎಲೆನೇ ಹಾಕ್ಕೋಬೇಕು ಅಂತೇನಿಲ್ಲ. ನಾನಿಲ್ಲಿ ಕಡ್ಡಿ ಸಮೇತನೇ ಹಚ್ಚಿಟ್ಕೊಂಡಿದ್ದೆ. ಅದನ್ನು ಸ್ವಲ್ಪ ಹುರ್ಕೊಳ್ಳಿ. ಇದು ಬೇಗ ಬಾಡತ್ತೆ. ಇದಕ್ಕೇನು ಉಪ್ಪು ಹಾಕಿ ಬೇಯಿಸೋ ಅಗತ್ಯ ಇಲ್ಲ, ಹಾಗೇ ಬಾಡಿಸ್ಕೊಳ್ಳಿ. ಅವರೆಕಾಯಿ ಬೇಯಿಸೋಕ್ಕೆ ಉಪ್ಪು ಹಾಕಿರ್ತೀರಲ್ಲ, ಅಷ್ಟೇ ಸಾಕು. ಕೊನೆಯಲ್ಲಿ ರುಚಿಗೆ ಬೇಕಾದರೆ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ರೈಸ್ ಬಾತ್ಗೆ ಕಲಿಸ್ಕೋಬಹುದು. ಇದಕ್ಕೆ ಒಂದು 1/4 ಚಮಚದಷ್ಟು ಅರಿಶಿನದ ಪುಡಿ ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಗಮ್ಮಂತ ವಾಸನೆ ಬರೋಕ್ಕೆ ಸ್ವಲ್ಪ ಇಂಗನ್ನ ಹಾಕ್ಕೊಳ್ಳಿ. ಇಂಗನ್ನ ಹಾಕ್ಕೊಂಡು ಮತ್ತೆ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇನ್ನೊಂದು ಕಡೆ ಅನ್ನನ ಕುಕ್ಕರ್ ಇಳಿದಿರುತ್ತೆ, ಅನ್ನನ ಈ ಥರ ಆರು ಹಾಕ್ಕೊಳ್ಳಿ. ಸ್ವಲ್ಪ ಆರಲಿ, ಅನ್ನ ಆರಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಒಗ್ಗರಣೆಗೆ ಮಿಕ್ಸಿಗೆ ಹಾಕಿ ಮಾಡಿಟ್ಕೊಂಡಿದ್ದಂಥ ಮಸಾಲೆನ ಹಾಕ್ಕೊಳ್ಳಿ. ತೆಂಗಿನಕಾಯಿ, ಮೆಣಸಿನ್ಕಾಯಿ ಎಲ್ಲ ರುಬ್ಬಿಟ್ಕೊಂಡಿದ್ವಲ್ಲ, ಹುಣಸೆ ಹಣ್ಣು ಹಾಕಿ ರುಬ್ಬಿಟ್ಕೊಂಡಿದ್ವಲ್ಲ, ಆ ಮಸಾಲೆನ ಸೇರಿಸ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ಳಿ. ಇದು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಬೇಯಿಸಿ ತೆಗೆದಿಟ್ಕೊಂಡಿರುವಂತಹ ಅವರೆಕಾಯಿನ ಕೂಡ ಸೇರಿಸ್ಕೊಳ್ಳಿ. ಇದನ್ನು ಮತ್ತಿನ್ನೊಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ. ಎಲ್ಲನೂ ಮತ್ತೆ ಚೆನ್ನಾಗಿ ಸೇರಿಸ್ಕೊಳ್ಳಿ. ಒಲೆ ಸಣ್ಣ ಉರಿನಲ್ಲಿರಲಿ, ಸಿಮ್ಮಲ್ಲೇ ಇಟ್ಕೊಂಡು ಇದನ್ನೆಲ್ಲ ಮಾಡ್ಕೊಳ್ಳಿ. ಉರಿ ಜಾಸ್ತಿ ಇಡೋದು ಬೇಡ. ಒಂದು ನಿಮಿಷದಷ್ಟು ಇದನ್ನೆಲ್ಲ ಸರಿಯಾಗಿ ಹೊಂದ್ಕೊಳ್ಳೋ ಥರ ಬೆರೆಸ್ಕೊಳ್ಳಿ. ಬೆರೆಸ್ಕೊಂಡಾದಮೇಲೆ ಆರಕ್ಕೆ ಇಟ್ಟಿರುವಂತಹ ಅನ್ನನ ಇದ್ರ ಜೊತೆಗೆ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ, ಈ ಸಮಯದಲ್ಲಿ ಬೇಕಾದರೆ ನೀವು ಇನ್ನೊಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಬೆರೆಸ್ಕೋಬಹುದು. ಈ ರೈಸ್ ಬಾತನಲ್ಲಿ ಅಕಸ್ಮಾತ್ ಏನಾದರೂ ಖಾರ ಕಡಿಮೆ ಆಗಿದ್ರೂ ಅಥವಾ ಹುಳಿ ಕಡಿಮೆ ಆಗಿದ್ರೂ ನೀವು ಮತ್ತೆ ಮೇಲ್ಗಡೆ ಹಾಕ್ಕೊಂಡು ಸರಿ ಮಾಡ್ಕೋಬಹುದು. ಅದೊಂದು ಇದರಲ್ಲಿ ಒಂದು ಉಪಯೋಗ ಆಗುವಂತಹ ಒಂದು ಬಾತಿದು. ಯಾಕಂದರೆ ಇದರಲ್ಲಿ ಏನೇ ಕಡಿಮೆ ಆದ್ರೂ ನೀವು ಆಮೇಲಿಂದ ಸೇರಿಸ್ಕೊಂಡು ಸರಿ ಮಾಡ್ಕೋಬಹುದು. ಈ ಬಾತ್ ಕೆಟ್ಟೆ ಹೋಗೋದಿಲ್ಲ. ಅಯ್ಯೋ ಉಪ್ಪು ಕಡಿಮೆ ಆಯ್ತಪ್ಪ, ಖಾರ ಕಡಿಮೆ ಆಯ್ತಪ್ಪ ಅನ್ನೋ ಥರ ಇರೋದಿಲ್ಲ. ಈಗ ಇಲ್ಲಿ ರೈಸ್ ಬಾತ್ ರೆಡಿಯಾಗಿದೆ. ಇದು ಒಂದು ಲಂಚ್ ಬಾಕ್ಸ್ ರೆಸಿಪಿ. ಇದನ್ನು ನೀವು ಎಲ್ಲ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ ಇದನ್ನು ಮಾಡ್ಕೊಳ್ಳಿ. ಹೇಗೆ ಬಂತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.